ಹಾಯ್ ಸ್ನೇಹಿತರೆ, ವಿಡಿಯೋಗೆ ಸ್ವಾಗತ ನಿಮಗೆಲ್ಲರಿಗೂ. ಇವತ್ತು ನಾನು ಶಿರ್ವ ಸಮೀಪದ ಬಂಟಕಲ್ ಹತ್ತಿರ ಬಂದಿದ್ದೇನೆ. ಇಲ್ಲಿ ಒಂದು ಒಳ್ಳೆಯ ಸೀನ್ ಇತ್ತು, ಅದನ್ನು ನಿಮಗೂ ತೋರಿಸ್ತೇನೆ, ನಾನು ಕೂಡ ನೋಡ್ತೇನೆ ಅಂತ ಬಂದಿದ್ದೇನೆ. ಹೇಗಿದೆ ಅಂತ ನೀವು ಕೂಡ ನೋಡಿ, ಒಟ್ಟಿಗೆ ನಾನು ಕೂಡ ನೋಡ್ತೇನೆ.
ಸ್ನೇಹಿತರೆ ನೋಡಿ, ಪಾದೆ ನೋಡಿ, ಇಲ್ಲಿ ಸೈಡಲ್ಲಿ ಪಾದೆ ಉಂಟು. ಪಾದೆ ಬೇರೆ ಕನ್ನಡದಲ್ಲಿ ಬೇರೆ ಕಡೆ ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ, ನಾನು ಪಾದೆನೇ ಹೇಳುವುದು, ಮತ್ತು ನಮ್ಮ ಕಡೆ ಎಲ್ಲ ಪಾದೆ ಅಂತಲೇ ಹೇಳೋದು. ಇದು ಈ ಕಪ್ಪು ಕಲ್ಲುಂಟಲ್ಲ, ಅದಕ್ಕೆ ವಿಶಾಲವಾದ ಪಾದೆ. ಅದರ ಸೈಡಲ್ಲಿ ಗದ್ದೆ ಉಂಟು, ಒಂಥರ ಗದ್ದೆ ನೋಡಿ, ಅದು ಅಲ್ಲಿ ಗದ್ದೆ, ಈ ಕಡೆ ಪಾದೆ, ಅದೊಂದು ಈ ಕಡೆ ಗುಡ್ಡ, ಕಾಡು, ತೋಟ. ಅದೇ ರೀತಿ ಅಲ್ಲೊಂದು ತೋಡುಂಟು ನೋಡಿ. ನಾನು ತೋಡಿನ ಹತ್ತಿರ ಬಂದಿದ್ದೇನೆ. ತೋಡುಂಟು, ಮಳೆಗಾಲದಲ್ಲಿ ಫುಲ್ಲು ನೀರು ಹೋಗ್ತದೆ. ಜನವರಿ ತನಕ ನೀರಿರ್ತದೆ ಅಂತ ಇಲ್ಲಿ. ಆ ಬಳಿಕ ನೀರೆಲ್ಲ ಪಾದೆ ಅಲ್ವಾ, ಸ್ವಲ್ಪ ನೀರು ಕಡಿಮೆ ಆಗ್ತದೆ. ಮತ್ತು ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಹೊಂಡದಲ್ಲಿ ನೀರಿರ್ತದೆ ಅಂತ ಹೇಳ್ತಾರೆ. ನೋಡಿ, ನೀರು ಒಂಥರ ಬಹಳ ಶುದ್ಧ ನೀರು. ಇಲ್ಲಿ ನೋಡುವಾಗ ಸ್ವಲ್ಪ ಕಲಂಕ ನೀರು ಥರ ಕಾಣ್ತದೆ, ಆದರೆ ಹತ್ತಿರ ಹೋಗಿ ನೋಡುವಾಗ ಎಷ್ಟು ಕ್ಲಿಯರ್ ಉಂಟು ಗೊತ್ತುಂಟ ನೀರು. ಆ ಕಡೆ ನೋಡಿ ಅಡಿಕೆ ತೋಟ ಎಲ್ಲ ಉಂಟು ನೋಡಿ. ಇಲ್ಲಿ ಈ ಕಡೆ ಬರ್ತಾ ಇದ್ದೇನೆ ನಾನು. ಇದು ಮತ್ತೊಂದು ಸೈಡಲ್ಲಿ ಅದೇ ಪ್ಲೇಸ್ಗೆ ಹೋಗ್ತೇನೆ ನೋಡಿ. ಇದೊಂದು ಕಾಯೆಲ್ಲ ಉಂಟು, ಇದು ಏನಂತ ಗೊತ್ತಿಲ್ಲ ಈ ಗಿಡಕ್ಕೆ, ನಿಮ್ಗೆ ಗೊತ್ತಿದ್ರೆ ಹೇಳಿ. ಇಲ್ಲೊಂದು ಸಣ್ಣ ಸಂಕ ಉಂಟು ಹಳೆಯ ಕಾಲದ್ದು. ಅದೆಲ್ಲ ದಾರಿಯೆಲ್ಲ ಈಗ ಯಾರು ಈ ದಾರಿಯನ್ನು ಬಳಸದ ಕಾರಣ ಯಾರು ಹೋಗುವುದಿಲ್ಲ. ಆ ಕಾರಣದಿಂದ ಅದೆಲ್ಲ ಅಲ್ಲೆಲ್ಲ ಕುರುಚಲು ಪೊದೆ ಬಲ್ಲೆ ಎಲ್ಲ ಬಂದು ದಾರಿ ಕಂಪ್ಲೀಟ್ ಬಂದಾಗಿದೆ. ನಾನು ಕೂಡ ಬಹಳ ಕಷ್ಟಪಟ್ಟು ಹೋಗ್ತಾ ಇದ್ದೇನೆ. ಅಲ್ಲಿ ತುಂಬ ಇದುಂಟು, ಅಂದರೆ ಈ ಗಿಡಗಳೆಲ್ಲ ಮುಳ್ಳಿಲ್ಲ, ಆದರೂ ಕೂಡ ಗಿಡ ಎಲ್ಲ ಹೋಗುವಾಗ ಸ್ವಲ್ಪ ಕಾಲಡಿ ಎಲ್ಲ ಸ್ವಲ್ಪ ಜಾಗ್ರತೆ ಮಾಡಬೇಕಾಗ್ತದಲ್ಲ, ಅದಕ್ಕೆ ಸ್ವಲ್ಪ ಜಾಗೃತಿಯಿಂದ ಹೋಗ್ತಾ ಇದ್ದೇನೆ. ನೋಡಿ ಇಲ್ಲಿ ನೀರು ನೋಡಿ. ನನಗೆ ಈ ನೀರಿನ ಸೀನ್ ಮತ್ತು ಬೇರೆ ಈ ಗುಡ್ಡ ಮತ್ತು ಪಾದೆ ಎಲ್ಲ ನೋಡುವಾಗ ಮೊದಲಿಂದಲೂ ಹಾಗೇನೆ ಒಂಥರ ಖುಷಿಯಾಗುವುದು. ಇದು ಕೂಡ ನೋಡಿ ಇಲ್ಲಿ ಒಂಥರ ಖುಷಿಯಾಗಿ ವಿಡಿಯೋ ತೆಗೆದು ನಿಮಗೆ ಕೂಡ ತೋರಿಸ್ತಾ ಇದ್ದೇನೆ. ನಾನು ಒಬ್ಬ ಖುಷಿ ಪಟ್ಟರೆ ಸಾಕಾಗುವುದಿಲ್ಲಲ್ಲ, ನೀವು ಕೂಡ ಖುಷಿ ಪಡಿ ಅಂತ. ನೋಡಿ ನೋಡಿ ಎಷ್ಟು ಕ್ಲಿಯರ್ ಉಂಟು ನೀರಂತ. ಈಗ ನೋಡಿ ಎಷ್ಟು ಕ್ಲೀನ್ ಕಾಣ್ತಾ ಇದೆ ಅಂತ. ಕುಡಿಬಹುದು, ಅಲ್ಲಿಗೆ ಬಾಯಾಕಿ ನೋಡಿ, ಅಲ್ಲಿ ಕುಡಿಬಹುದು, ಅಷ್ಟು ಕ್ಲಿಯರ್ ಉಂಟು ನೀರು. ಮತ್ತೆ ಗೊತ್ತಿಲ್ಲ ಎಲ್ಲಿಂದ ಬರ್ತದೆ ಆ ನೀರಂತ, ಎಲ್ಲೆಲ್ಲಿಂದ ಬರ್ಬೋದು. ಆದರೂ ಕೂಡ ಈಗ ನೋಡುವಾಗ ನೋಡಿ ಎಷ್ಟು ಕ್ಲಿಯರ್ ನೀರಂತ, ಅಷ್ಟೇ ರಭಸವಾಗಿ ಹೋಗ್ತಾ ಉಂಟು. ಮೊದಲೆಲ್ಲ ಇಂಥ ಪಾದೆಯಲ್ಲಿ ಈ ಬಟ್ಟೆ ಎಲ್ಲ ಒಗಿತಿದ್ರು, ಈಗ ಯಾರು ಒಗೆಯೋದಿಲ್ಲ. ಈಗ ಎಲ್ಲರೂ ವಾಷಿಂಗ್ ಮಿಷನ್ ಮತ್ತು ಕಲ್ಲೆಲ್ಲ ಮನೆಯಲ್ಲೇ ಉಂಟಲ್ಲ, ನೀರಿನ ವ್ಯವಸ್ಥೆ ಕೂಡ ಉಂಟು. ಮೊದಲೆಲ್ಲ ನೀರಿನ ವ್ಯವಸ್ಥೆ ಇರದ ಕಾರಣ ಇಲ್ಲೇ ಈ ಕಡೆ ಇಂಥ ಪಾದೆ ಸಿಕ್ಕಿದ್ರೆ ಅಲ್ಲೇ ತುಂಬ ಜನ ಬಟ್ಟೆ ಒಗಿಲಿಕ್ಕೆಲ್ಲ ಬರ್ತಾ ಇದ್ರು. ಈಗ ಹಾಗೇನಿಲ್ಲ ನೋಡಿ. ಇದು ಮತ್ತೊಂದು ಸೀನ್ ನೋಡಿ, ಇಲ್ಲಿ ಜಲಪಾತದಾಗಿ ನೀರು ಹೋಗ್ತಾ ಉಂಟು.
ಗದ್ದೆಯ ಬದಿಯಿಂದಲೇ ನೋಡುವಾಗಲೇ ಖುಷಿ ಆಗ್ತದೆ ಒಂಥರ. ಅದು ಈಗ ನನಗೆ ಅಲ್ಲಿ ಕೆಳಗಿಳಿದು ವಿಡಿಯೋ ಶೂಟ್ ಮಾಡಲಿಕ್ಕೆ ಆಗಲಿಲ್ಲ, ಅಂದರೆ ಅಲ್ಲಿ ತುಂಬ ಜಾರ್ತದೆ ಅಂತೆ, ಅದಕ್ಕೆ ಬೇಡ ಅಂತ ಆಯಿತು. ಸುಮ್ಮನೆ ಜಾರಿ ಎಲ್ಲ ಸುಮ್ಮನೆ ಮೈ ಮೇಲೆಲ್ಲ ಕೆಸರು ಮಾಡ್ಕೊಳ್ಳೋದು ಏಕೆ ಅಂತ. ನೋಡಿ ಫ್ರೆಂಡ್ಸ್, ಈ ಸೀನೆಲ್ಲ ತೋರಿಸಿದ್ದೇನೆ, ನಿಮಗೆ ಹೇಗಾಯ್ತಂತ ಕಮೆಂಟ್ ಮೂಲಕ ತಿಳಿಸ್ಬೇಕು. ಅದೇ ರೀತಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇರುವವರು ಕೂಡ ಫಾಲೋ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳಿ ಈ ಪುಟ್ಟ ವಿಡಿಯೋ ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ ಸ್ನೇಹಿತರೆ. Thank you, bye bye.